ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿವೋ ಕಂಪನಿಯ ಇಪ್ಪತ್ತು ಸಾವಿರ ರು ಒಳಗೆ ಸಿಗುವ ಬೆಸ್ಟ್ ಆಯ್ದು ಸ್ಮಾರ್ಟ್ ಫೋನ್ಗಳು ಯಾವೆಂದು ನೋಡೋಣ ವಿವೋ ವಾಯ್ ಫಿಫ್ಟಿ ಏಯ್ಟ್ ಫೈ ಜಿ ಸ್ಪೆಸಿಫಿಕೇಷನ್ಸ್ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆರಡು ಇಂಚು ಫ್ರಂಟ್ ಕ್ಯಾಮ್ರಾ ಎಂಟು ಮೆಗಾ ಪಿಕ್ಸಲ್ ರಿಯರ್ ಕ್ಯಾಮ್ರಾ ಐವತ್ತು ಮೆಗಾ ಮೆಗಾಪಿಕ್ಸಲ್ ಪ್ಲಸ್ ಎರಡು ಮೆಗಾ ಪಿಕ್ಸಲ್ ರ್ಯಾಮ್ನ ಎಂಟು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಆರು ಸಾವಿರ ಎಮ್ ಎ ಎಚ್ ಆಪ್ರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ಫೋರ್ಟೀನ್ ಈ ಮೊಬೈಲ್ ಬಳಿ ಅಮೆಜಾನಲ್ಲಿ ಹದಿನೆಂಟು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂ ಇದೆ ವಿವೊ ವಾಯ್ ಟು ಹಂಡ್ರೆಡ್ ಇ ಫೈ ಜಿ ಸ್ಪೆಸಿಫಿಕೇಷನ್ಸ್ ಡಿಸ್ಪ್ಲೇ ಆರು ಪಾಯಿಂಟ್ ಅರವತ್ತೇಳು ಇಂಚ್ ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಮೆಗಾಪಿಕ್ಸಲ್ ರೇರ್ ಕ್ಯಾಮ್ರ ಐವತ್ತು ಮೆಗಾ ಪಿಕ್ಸಲ್ ಪ್ಲಸ್ ಎರಡು ಮೆಗಾ ಪಿಕ್ಸಲ್ ರ್ಯಾಮ್ ಆರು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎ ಎಚ್ ಆಪ್ರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ಫೋರ್ಟೀನ್ ಈ ಮೊಬೈಲ್ ಬಳಿ ಅಮೆಜಾನಲ್ಲಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರು ಇದೆ ವಿವೋ ಟಿ ತ್ರೀ ಫೈ ಜಿ ಡಿಸ್ಪ್ಲೇ ಆರು ಪಾಯಿಂಟ್ ಅರವತ್ತೇಳು ಇಂಚ್ ಪ್ರೊಸೆಸರ್ ಮೀಡಿಯಾ ಟೆಕ್ ಡೈಮಿನಿಷ್ ಏಳು ಸಾವಿರದ ಎರಡು ನೂರು फ्रंट कैमरा हजनार मेगा पिक्सल कैमरा कैमराईवत मेगा पसल प्लस एरु मेगापि रैम एंटू जी स्टोरेज नूर इपत्ट जी बैट्री केपैसीिटी ईद सौर एम एच आप्रेटिंग सिस्टम आंड्रायडो यह मोबाइल फ्लीकार सवरू तू है विवो वाई फिफ्टी सिक्स फाइव जी ड्ले आ पॉइंट ईवते इंच फ्रंट कैमरा हद्नार मेगापिक्सल रियर् कैमरा ईवत मेगा प्लस एर मेगापिक्सल रैम एंटू जी बोरेज नूरा जी बैट्री केपैसीिटी ईद सौर एम ए आप्रेटिंग सिस्टम आंड्राय थर्टीन ಈ ಮೊಬೈಲ್ ಬೆಲೆ ಅಮೇಜಾನಲ್ಲಿ ಹದಿನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು ರೂ ಇದೆ ವಿವೊ ಟಿ ಟೂ ಫೈ ಜಿ ಡಿಸ್ಪ್ಲೇ ಆರು ಪಾಯಿಂಟ್ ಮೂವತ್ತೆಂಟು ಇಂಚ್ ಪ್ರೊಸೆಸರ್ ಕ್ವಾಲ್ಕಮ್ ಸ್ನಾಪ್ಡ್ರಾಗನ್ ಸಿಕ್ಸ್ ನೈಂಟಿ ಫೈ ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾಪಿಕ್ಸಲ್ ರಿಯರ್ ಕ್ಯಾಮ್ರ ಅರವತ್ತ್ನಾಲ್ಕು ಮೆಗಾಪಿಕ್ಸಲ್ ಪ್ಲಸ್ ಎರಡು ಮೆಗಾ ಪಿಕ್ಸಲ್ ರ್ಯಾಮ್ ಎಂಟು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ನಾಲ್ಕು ಸಾವಿರದ ಐನೂರು ಎಮ್ ಎ ಎಚ್ ಆಪ್ರೇಟಿಂಗ್ ಸಿಸ್ಟಮ್ ಅಂಡ್ರಾಯ್ಡ್ ತರ್ಟೀನ್ ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಇದೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ